ಕರ್ನಾಟಕದಲ್ಲಿ dengue ಪ್ರಕರಣಗಳು ಹೆಚ್ಚಾಗಿದ್ದು ಭಯ ಹುಟ್ಟಿಸುತ್ತಿವೆ. ಚಿಕ್ಕ ಮಕ್ಕಳು ಈ ಕಾಯಿಲೆಗೆ ತುತ್ತಾಗುತ್ತಿದ್ದಾರೆ. ಇದು ಹಲವು ಮಕ್ಕಳ ಪ್ರಾಣಕ್ಕೆ ಅಪಾಯ ತಂದಿದೆ. ಹೀಗಾಗಿ ಈ ಅಪಾಯಕಾರಿ ಡೆಂಗ್ಯೂವಿನಿಂದ ಮಕ್ಕಳ ರಕ್ಷಣೆ ಹೇಗೆ ಎಂಬುದರ ಬಗ್ಗೆ ತಜ್ಞರ ಸಲಹೆ ಇಲ್ಲಿವೆ ನೋಡಿ.
ಅಪಾಯಕಾರಿ ಡೆಂಗ್ಯೂವಿನಿಂದ ನಿಮ್ಮ ಮಕ್ಕಳ ರಕ್ಷಣೆ ಹೇಗೆ? ಮಕ್ಕಳನ್ನು ಡೆಂಗ್ಯೂನಿಂದ ಕಾಪಾಡಲು ಈ ಸಲಹೆ ಪಾಲಿಸಿ. ಮಳೆಗಾಲ ಪ್ರಾರಂಭವಾದಾಗ ಸೊಳ್ಳೆಗಳ ಕಾಟ ಹೆಚ್ಚಾಗಿರುತ್ತೆ. ಯಾಕಂದ್ರೆ ಸೊಳ್ಳೆಗಳಿಗೆ ಈ ಸಮಯ ಸಂತಾನೋತ್ಪತ್ತಿಯ ಸಮಯ. ಹಾಗಾಗಿ ಸಂಜೆಯ ವೇಳೆ ಮನೆಯೊಳಗೆ ನೂರಾರು ಸೊಳ್ಳೆಗಳು ನುಗ್ಗುತ್ತವೆ. ಇದರ ಕಡಿತದಿಂದ dengue, ಮಲೇರಿಯಾ, ಚಿಕನ್ ಗುನ್ಯದಂತಹ ಕಾಯಿಲೆ ಕಾಡುತ್ತೆ. ಆದ್ರೆ ಈ ಬಾರಿ dengue ಕಾಯಿಲೆ ದೇಶದಲ್ಲಿ ಬಹಳ ವೇಗವಾಗಿ ಹರಡುತ್ತಿದೆ. ಬೆಂಗಳೂರು ಸೇರಿದಂತೆ ರಾಜ್ಯದೆಲ್ಲೆಡೆ dengue ಪ್ರಕರಣಗಳು ಆತಂಕಕಾರಿಯಾಗಿ ಏರಿಕೆ ಕಂಡಿವೆ. ಈಗಾಗಲೇ ಅನೇಕರು ಈ ಕಾಯಿಲೆಗೆ ಒಳಗಾಗಿದ್ದಾರೆ. ಚಿಕ್ಕ ಮಕ್ಕಳು ಈ ಕಾಯಿಲೆಗೆ ಬಲಿಯಾಗ್ತಿದ್ದಾರೆ. dengue ಜ್ವರವು ಅಧಿಕ ಅಂದರೆ ನೂರ ನಾಲ್ಕರಿಂದ ನೂರ ಐದು ಡಿಗ್ರಿ ಜ್ವರ, ವಾಂತಿ, ತಲೆ ತಿರುಗುವಿಕೆ ಮತ್ತು ಹೊಟ್ಟೆಯಲ್ಲಿನ ನೋವಿನ ರೋಗ ಲಕ್ಷಣಗಳನ್ನು ಹೊಂದಿದೆ. ಜ್ವರವು ನಾಲ್ಕರಿಂದ ಐದು ದಿನಗಳವರೆಗೆ ಇರುತ್ತೆ. dengue ರೋಗ ಲಕ್ಷಣಗಳ ತೀವ್ರತೆಯು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗ್ತವೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ರೋಗ ಲಕ್ಷಣಗಳು ಉಲ್ಬಣಗೊಂಡರೆ ವೈದ್ಯರನ್ನ ಸಂಪರ್ಕಿಸೋದು ಅನಿವಾರ್ಯ. ಅಷ್ಟಕ್ಕೂ ಯಾವೆಲ್ಲ ರೋಗ ಲಕ್ಷಣಗಳು ಮಕ್ಕಳಿಗೆ ಅಪಾಯಕಾರಿಯಾಗಬಹುದು ಅಂತ ನೋಡೋದಾದ್ರೆ, ಹೆಚ್ಚಿನ ಆಯಾಸ, ಹೆಚ್ಚಿನ ತಲೆ ತಿರುಗುವಿಕೆ ಮತ್ತು ವಾಂತಿಯ ರೋಗ ಲಕ್ಷಣಗಳನ್ನು ಹೊಂದಿರುವ ಪೀಡಿತ ಮಕ್ಕಳಲ್ಲಿ ರಕ್ತದೊತ್ತಡ ಮತ್ತು ಹೃದಯದ ಬಡಿತದ ನಿಗಾ ತುಂಬಾ ಮುಖ್ಯವಾಗಿರುತ್ತೆ. ಆದ್ದರಿಂದ ಅಂತಹ ಮಕ್ಕಳನ್ನ ಆಸ್ಪತ್ರೆಗೆ ಸೇರಿಸೋದು ಅಗತ್ಯವಾಗಬಹುದು. ಇನ್ನು ಡೆಂಗ್ಯೂಗೆ ಯಾವ ಆಹಾರ ಒಳ್ಳೆಯದು ಅಂತ ನೋಡೋದಾದ್ರೆ, dengue ಹೆಚ್ಚಾಗಿ ದೇಹದ ದ್ರವಗಳ ನಷ್ಟಕ್ಕೆ ಕಾರಣವಾಗುತ್ತೆ. ಇದು ಮೂತ್ರದ ಉತ್ಪಾದನೆಯಲ್ಲಿ ಇಳಿಕೆಗೂ ಕಾರಣವಾಗಬಹುದು. ಹಾಗೆಯೇ ರಕ್ತದೊತ್ತಡ ಮತ್ತು ಹೃದಯ ಬಡಿತದ ಮೇಲೆಯೂ ಪರಿಣಾಮ ಬೀರಬಹುದು. ಸಾಕಷ್ಟು ಜಲಸಂಚಯನವನ್ನ ಖಚಿತಪಡಿಸಿಕೊಳ್ಳೋದು ಮತ್ತು ನೀರಿನಂಶವಿರುವ ಆಹಾರವನ್ನ ಸೇವಿಸೋದು ಡೆಂಗ್ಯೂವನ್ನ ನಿರ್ವಹಿಸಲು ಅತ್ಯಂತ ಪರಿಣಾಮಕಾರಿ ಮಾರ್ಗವಾಗಿದೆ. ಇನ್ನು ಸೂಪ್ಗಳು, ಕಡಿಮೆ ಮಸಾಲೆಯುಕ್ತ ಮತ್ತು ಕಡಿಮೆ ಎಣ್ಣೆಯುಕ್ತ ಮನೆಯಲ್ಲೇ ತಯಾರಿಸಿದ ಆಹಾರವನ್ನು ಸೇವಿಸೋದು dengue ನಿರ್ವಹಣೆಗೆ ಸಹಕಾರಿ. ಹೆಚ್ಚು ಹೆಚ್ಚು ತಾಜಾ ಹಣ್ಣು ತರಕಾರಿಗಳ ಸೇವನೆಯನ್ನ ಕೂಡ ವೈದ್ಯರು ಶಿಫಾರಸು ಮಾಡ್ತಾರೆ. ಹಾಗಿದ್ರೆ ಪೋಷಕರು ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆಗಳೇನು? ಮಗುವಿಗೆ dengue ಕಾಯಿಲೆ ಬರದಂತೆ ತಡೆಯೋದಕ್ಕೆ ಯಾವೆಲ್ಲ ಕ್ರಮಗಳನ್ನು ಅನುಸರಿಸಬೇಕು? ಒಂದೊಂದಾಗಿ ನೋಡ್ತಾ ಹೋಗೋಣ. ಸರ್ವಪ್ರಥಮವಾಗಿ ಸೊಳ್ಳೆ ನಿವಾರಕಗಳನ್ನ ಬಳಸಿ. dengue ತಡೆಗಟ್ಟಲು ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳೋದು ಬಹಳ ಮುಖ್ಯ. ಸೊಳ್ಳೆ ಕಚ್ಚುವಿಕೆಯನ್ನು ತಡೆಯಲು ಸೊಳ್ಳೆ ನಿವಾರಕವನ್ನ ಬಳಸಿ. ನಿಮ್ಮ ಮಕ್ಕಳಿಗೆ ಉದ್ದ ತೋಳಿನ ಬಟ್ಟೆ ಮತ್ತು ಉದ್ದನೆಯ ಪ್ಯಾಂಟ್ಗಳನ್ನು ತೊಡಿಸಿ. ಇದು dengue ಜ್ವರ ಮತ್ತು ಅದರ ನಂತರದ ಪರಿಣಾಮಗಳ ಅಪಾಯವನ್ನ ಕಡಿಮೆ ಮಾಡುತ್ತೆ. ಸೊಳ್ಳೆ ಪೀಡಿತ ಪ್ರದೇಶಗಳಲ್ಲಿ dengue ಹರಡುವ ಸೊಳ್ಳೆಗಳ ವಿರುದ್ಧ ರಕ್ಷಣೆಗಾಗಿ ಸೊಳ್ಳೆ ಪರದೆಯು ಕೂಡ ಅತ್ಯುತ್ತಮ ಆಯ್ಕೆ. ಸೊಳ್ಳೆಗಳನ್ನು ನಿಮ್ಮ ಮನೆಯಿಂದ ಹೊರಗಿಡಲು ಸಹಾಯ ಮಾಡೋದಕ್ಕೆ ನಿಮ್ಮ ಮನೆಯ ಕಿಟಕಿಗಳು ಮತ್ತು ಬಾಗಿಲುಗಳಿಗೆ ಪರದೆಗಳನ್ನು ಬಳಸಿ.
ಮಕ್ಕಳನ್ನು ಸೊಳ್ಳೆಗಳಿಂದ ದೂರವಿರಿಸಲು ಮಕ್ಕಳ ಕೋಣೆಗಳಲ್ಲಿ ಸೊಳ್ಳೆ ಪರದೆಗಳನ್ನು ಇರಿಸಿ. ರಾತ್ರಿಯಲ್ಲಿ ಮಕ್ಕಳಿಗೆ ಸೊಳ್ಳೆ ವಿರೋಧಿ ಬಾಡಿ ಲೋಷನ್ ಹಚ್ಚಿ. ಇದು ಸೊಳ್ಳೆ ಕಡಿತವನ್ನು ತಪ್ಪಿಸಲು ಸಹಾಯ ಮಾಡುತ್ತೆ. ಇದಲ್ಲದೆ ಮಕ್ಕಳ ಇಡೀ ದೇಹವನ್ನು ಮುಚ್ಚುವಂತಹ ಬಟ್ಟೆಗಳನ್ನು ಧರಿಸಿದ ನಂತರವೇ ಅವರನ್ನ ಮನೆಯಿಂದ ಹೊರಗೆ ಕಳುಹಿಸಿ. ಇನ್ನು ನೈರ್ಮಲ್ಯವನ್ನ ಕಾಪಾಡಿಕೊಳ್ಳಿ. dengue ಹರಡುವುದನ್ನು ತಡೆಗಟ್ಟುವಲ್ಲಿ ನೈರ್ಮಲ್ಯವನ್ನ ಕಾಪಾಡಿಕೊಳ್ಳುವುದು ಒಂದು ಪ್ರಮುಖ ಅಂಶವಾಗಿದೆ. ಮಕ್ಕಳ ಸುತ್ತಲಿನ ಪ್ರದೇಶಗಳು ಮತ್ತು ಆಟಿಕೆಗಳಂತಹ ಅವರು ಸಂಪರ್ಕಕ್ಕೆ ಬರುವ ವಸ್ತುಗಳನ್ನ ಸ್ವಚ್ಛವಾಗಿರಿಸಿ. ಮಕ್ಕಳಿಗೆ ಸಾಕಷ್ಟು ನೀರು ಕುಡಿಸಿ. ಮಕ್ಕಳ ಆರೋಗ್ಯಕ್ಕೆ ಸಾಕಷ್ಟು ನೀರು ಕುಡಿಯೋದು ಅತ್ಯಗತ್ಯ. ಇದು ಅವರ ದೇಹದ ಸಮತೋಲನ, ಶಕ್ತಿಯ ಮಟ್ಟ ಹಾಗೆಯೇ ಒಟ್ಟಾರೆ ಯೋಗಕ್ಷೇಮವನ್ನ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ ಮತ್ತು dengue ತಡೆಗಟ್ಟಲು ಸಹಾಯ ಮಾಡುತ್ತೆ. ಅವರಿಗೆ ಕುಡಿಯಲು ಕುದಿಸಿ ಆರಿಸಿದ ಶುದ್ಧವಾದ ನೀರನ್ನು ಕೊಡಿ. ನೀರು ನಿಲ್ಲುವುದನ್ನು ತಡೆಯಿರಿ. ಮಳೆಗಾಲದಲ್ಲಿ ಮನೆಯ ಸುತ್ತಮುತ್ತ ನೀರು ಸಂಗ್ರಹವಾಗುತ್ತೆ. ಇದು dengue ಅಪಾಯವನ್ನ ಹೆಚ್ಚಿಸುತ್ತೆ. ಪೋಷಕರು ತಮ್ಮ ಸುತ್ತಲೂ ನೀರು ನಿಲ್ಲುವುದನ್ನ ತಡೆಯಬೇಕು. ಇದು ಮಕ್ಕಳು ಸೇರಿದಂತೆ ಎಲ್ಲರನ್ನೂ ಡೆಂಗ್ಯೂನಿಂದ ರಕ್ಷಿಸುತ್ತೆ. ಇನ್ನು ಸರಿಯಾದ ಪೋಷಣೆ. ಸಮತೋಲಿತ ಮತ್ತು ಆರೋಗ್ಯಕರ ಆಹಾರವು ಮಗುವಿನ ರೋಗ ನಿರೋಧಕ ಶಕ್ತಿಯನ್ನ ಬಲವಾಗಿರಿಸುತ್ತೆ. ಇದು ಅನಗತ್ಯ ರೋಗಗಳು ಮತ್ತು ಅನಾರೋಗ್ಯಗಳನ್ನ ತಡೆಯುತ್ತೆ. ಋತುಮಾನದ ಹಣ್ಣುಗಳು, ತರಕಾರಿಗಳು, ಪ್ರೋಟೀನ್ ಮತ್ತು ವಿಟಮಿನ್ ಸಿ ಸಮೃದ್ಧವಾಗಿರುವ ಆಹಾರವನ್ನ ಅವರಿಗೆ ನೀಡಿ. ಇದು ಡೆಂಗ್ಯೂನಂತಹ ರೋಗಗಳ ವಿರುದ್ಧ ಹೋರಾಡುವ ಅವರ ಸಾಮರ್ಥ್ಯವನ್ನ ಬಲಪಡಿಸುತ್ತೆ. ತಕ್ಷಣ ವೈದ್ಯಕೀಯ ನೆರವು ಪಡೆಯಿರಿ. ಮಕ್ಕಳಲ್ಲಿ ಡೆಂಗ್ಯೂವಿನ ಯಾವುದೇ ರೀತಿಯ ಲಕ್ಷಣಗಳು ಕಂಡುಬಂದ್ರೆ ತಕ್ಷಣ ವೈದ್ಯರನ್ನ ಸಂಪರ್ಕಿಸಬೇಕು. ಇದರಿಂದ ಅಪಾಯ ಹೆಚ್ಚಾಗೋದನ್ನ ತಡಿಬಹುದು, ಹಾಗೇನೆ ಮಕ್ಕಳ ಸ್ಥಿತಿಯನ್ನ ಸುಧಾರಿಸಬಹುದು. ಸ್ವಚ್ಛತೆಗೆ ಆದ್ಯತೆ ನೀಡಿ. ಈಗಾಗಲೇ ಹೇಳಿದಂತೆ dengue ಸೋಂಕನ್ನು ತಪ್ಪಿಸಲು ಮಕ್ಕಳ ಸ್ವಚ್ಛತೆಗೆ ಹೆಚ್ಚಿನ ಗಮನ ನೀಡಬೇಕು. ಮಗುವಿನ ಬಟ್ಟೆಗಳು, ಬೂಟುಗಳು ಹಾಗೆಯೇ ಆಟಿಕೆಗಳನ್ನ ಸ್ವಚ್ಛವಾಗಿರಿಸಿಕೊಳ್ಳಿ. ಇದು ಅವರನ್ನ ಸೋಂಕಿನಿಂದ ರಕ್ಷಿಸಲು ಸಹಾಯ ಮಾಡುತ್ತೆ. ನಿಯಮಿತವಾಗಿ ಬಟ್ಟೆಗಳನ್ನು ತೊಳೆಯುವ ಮತ್ತು ಒಣಗಿಸುವ ಮೂಲಕ ಬ್ಯಾಕ್ಟೀರಿಯಾ ಹಾಗೂ ವೈರಸ್ಗಳನ್ನ ತಡೆಗಟ್ಟಬಹುದು. ಸೊಳ್ಳೆಗಳ ಸಂತಾನೋತ್ಪತ್ತಿಯ ಅಪಾಯವನ್ನು ಕಡಿಮೆ ಮಾಡಲು ಹೂದಾನಿಗಳು ಮತ್ತು ಕುಂಡಗಳಲ್ಲಿ ನೀರು ನಿಲ್ಲುವುದನ್ನು ತಪ್ಪಿಸಿ. ನಿಮ್ಮ ಮನೆಯ ಸುತ್ತಲೂ ಕೊಚ್ಚೆ ಗುಂಡಿಗಳನ್ನ ನಿವಾರಿಸಿ. ನೀರಿನ ಶೇಖರಣೆಗೆ ಕಾರಣವಾಗಬಹುದಾದ ಅಡೆತಡೆಗಳನ್ನ ನಿವಾರಿಸಿ. ಮಕ್ಕಳ ಸುರಕ್ಷತೆಯನ್ನ ಖಚಿತಪಡಿಸಿಕೊಳ್ಳಿ. dengue ಗಂಭೀರ ಕಾಯಿಲೆಯಾಗಿರೋದ್ರಿಂದ ನಿಮ್ಮ ಮಗುವನ್ನ ಸುರಕ್ಷಿತವಾಗಿಡೋದು ಬಹಳ ಮುಖ್ಯ. ಹಾಗಾಗಿ ಅನಗತ್ಯವಾಗಿ ಅವರು ಹೊರಗಡೆ, ವಿಶೇಷವಾಗಿ ಸಂಜೆ ರಾತ್ರಿಯ ವೇಳೆ ಆಟವಾಡೋದನ್ನ ತಪ್ಪಿಸಿ. ಅವರನ್ನು ಜನರು ಹೆಚ್ಚು ಓಡಾಡುವಂಥ ಸ್ಥಳಗಳಿಗೆ ಕರೆದೊಯ್ಯೋದನ್ನ ತಪ್ಪಿಸಿ ಮತ್ತು ಹೊರಗಡೆ ಬೀದಿ ಬದಿಯಲ್ಲಿ ಆಹಾರ ನೀಡುವುದನ್ನು ತಪ್ಪಿಸಿ. ಇನ್ನು ಜಾಗೃತಿ ಮೂಡಿಸಿ. ಮಕ್ಕಳನ್ನು ಡೆಂಗ್ಯೂನಿಂದ ಸುರಕ್ಷಿತವಾಗಿಡಲು ಅವರಲ್ಲಿ ಜಾಗೃತಿ ಮೂಡಿಸೋದು ಬಹಳ ಮುಖ್ಯ. dengue ರೋಗ ಲಕ್ಷಣಗಳು ಮತ್ತು ಸೊಳ್ಳೆಗಳನ್ನು ತಪ್ಪಿಸುವ ಸರಳ ಕ್ರಮಗಳ ಬಗ್ಗೆ ಮಕ್ಕಳಿಗೆ ಶಿಕ್ಷಣ ನೀಡಿ. ಮಕ್ಕಳಿಗೆ ಅರಿವು ಮೂಡಿಸುವ ಮೂಲಕ ಅವರನ್ನ ಸುರಕ್ಷಿತವಾಗಿರಿಸಬಹುದು, ಹಾಗೆಯೇ ಡೆಂಗ್ಯೂನಂತಹ ರೋಗಗಳಿಂದ ಅವರನ್ನ ರಕ್ಷಿಸಬಹುದು. ಒಂದ್ ವೇಳೆ ಮಕ್ಕಳಿಗೆ dengue ಕಾಡಿದ್ರೆ ಚೇತರಿಸಿಕೊಳ್ಳೋದಕ್ಕೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಅಂತ ನೋಡೋದಾದ್ರೆ ಜ್ವರವು ಕಡಿಮೆಯಾದ ನಂತರ ನಿಮ್ಮ ಮಗು ಇನ್ನೂ ಇತರ dengue ರೋಗಲಕ್ಷಣಗಳೊಂದಿಗೆ ಬಳಲುವ ಸಾಧ್ಯತೆ ಇರುತ್ತೆ ಅಥವಾ ಕೆಲವು ರೋಗಲಕ್ಷಣಗಳು ಇನ್ನಷ್ಟು ಹದಗೆಡಬಹುದು. ಹೀಗಾದಲ್ಲಿ ನಿಮ್ಮ ವೈದ್ಯರನ್ನ ಸಂಪರ್ಕಿಸಬೇಕಾದ ಅಗತ್ಯವಿರುತ್ತೆ. ಪ್ಲೇಟ್ಲೆಟ್ ಎಣಿಕೆಗಳನ್ನ ತಿಳಿಯುವುದಕ್ಕೆ ವೈದ್ಯರು ದಿನಕ್ಕೆ ಒಂದು ಅಥವಾ ಎರಡು ಬಾರಿ ಅಥವಾ ಅಗತ್ಯವಿರುವಂತೆ ರಕ್ತ ಪರೀಕ್ಷೆಗಳ ಸಲಹೆ ಕೂಡ ಮಾಡಬಹುದು. ಇನ್ನು dengue ಮಗು ಗುಣಮುಖವಾದ ತಕ್ಷಣ ನಾವು ಮಕ್ಕಳನ್ನ ಶಾಲೆಗೆ ಕಳುಹಿಸಬಹುದಾ ಅಂತ ಪೋಷಕರು ಕೇಳ್ತಿರ್ತಾರೆ. ಅಂದಹಾಗೆ ಸಂಪೂರ್ಣವಾಗಿ ಜ್ವರ ಕಡಿಮೆಯಾಗಿ ನಿಮ್ಮ ಮಗು ಚೇತರಿಸಿಕೊಳ್ಳಲು ಸ್ವಲ್ಪ ಸಮಯ ಬೇಕಾಗತ್ತೆ. ಈ ಸಮಯದಲ್ಲಿ ಅವರು ಸುಸ್ತು ಮತ್ತು ಬಲಹೀನತೆಯಿಂದ ಬಳಲಬಹುದು. ಆಹಾರ ಸೇವನೆ ಆರೋಗ್ಯ ಸ್ಥಿತಿಯಲ್ಲಿರುವಂತೆ ಮಾಮೂಲಿಗೆ ಮರಳುವವರೆಗೆ, ಹಾಗೆ ನಿಮ್ಮ ಮಗು ಸಂಪೂರ್ಣವಾಗಿ ಚೇತರಿಸಿಕೊಳ್ಳುವವರೆಗೆ ಮಗುವನ್ನ ಶಾಲೆಗೆ ಕಳುಹಿಸದೇ ಇರೋದೇ ಉತ್ತಮ. ಅಂದಹಾಗೆ dengue ಸೊಳ್ಳೆಯಿಂದ ಹರಡುವ ಅಪಾಯಕಾರಿ ವೈರಸ್ ಆಗಿದ್ದು, ಇದು ಕೆಲವೊಮ್ಮೆ ಮಕ್ಕಳ ಸಾವಿಗೂ ಕಾರಣವಾಗಬಹುದು. ಹಾಗಾಗಿ ಈ ರೋಗವನ್ನ ತಡೆಗಟ್ಟುವ ಮೂಲಕ ನೀವು ಹಾಗೂ ನಿಮ್ಮ ಮಕ್ಕಳು ಹಾಗೆಯೇ ಕುಟುಂಬಸ್ಥರನ್ನ ಕಾಪಾಡಿಕೊಳ್ಳಿ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.